ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಂದರೆ ಪಾರ್ಟ್ ಫೋರ್ ಮಾಡ್ತಾ ಇದ್ದೀನಿ. ಸುಗ್ಗಿದು ಪಾರ್ಟ್ ಫೋರ್ ವ್ಲಾಗ್ ಮಾಡ್ತಾ ಇದ್ದೀನಿ. ಪಾರ್ಟ್ ಒನ್ ಟೂ ತ್ರೀ ಕೂಡ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಡ್ಕೊಂಡು ಕೂಡ ಬನ್ನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ ಹೊನ್ನಾರು ಮತ್ತು ಬಿಲ್ಲು ಮಲ್ಲು ಅಂತ ನಡೆಯುತ್ತೆ. ಇದು ಯಾವ ರೀತಿ ನಡೆಯುತ್ತೆ, ಹೇಗೆಲ್ಲ ಇರುತ್ತೆ ಅಂತ ಹೇಳಿ ನಾನಿವತ್ತು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ. ಇಷ್ಟು ದಿನ ದೇವ್ರ ಮುಖಗಳನ್ನ ಒಂದು ತೊಟ್ಲಲ್ಲಿ ಇಟ್ಬಿಟ್ಟು ಪೂಜೆ, ಮಂಗಳಾರತಿ, ನೈವೇದ್ಯ ಎಲ್ಲ ನಡೀತಾ ಇತ್ತು. ಬಟ್ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದ್ರೆ ಆ ದೇವ್ರ ಮುಖಗಳು ಏನಿದೆ ಅದನ್ನ ದೇವ್ರ ಅಡ್ಡೆಗೆ ಧರಿಸ್ತಾರೆ. ಅಂದ್ರೆ ಮೂರ್ ಅಡ್ಡೆ ಇರುತ್ತೆ ಇಲ್ಲಿ, ಒಂದು ಕುಮಾರಸ್ವಾಮಿ, ದೊಡ್ಡಮ್ಮ ಮತ್ತೆ ಚಿಕ್ಕಮ್ಮ ಅಂತ ಮೂರ್ ಅಡ್ಡೆ ಇರುತ್ತೆ. ಸೊ ಈ ಮೂರು ಅಡ್ಡೆಗಳಿಗೂ ಆ ದೇವ್ರ ಮುಖಗಳನ್ನ ಧರಿಸಿ ಅದಕ್ಕೆ ಅಂತಾನೆ ಒಡವೆಗಳಿರುತ್ತೆ. ಆ ದೇವ್ರುಗಳಿಗೆ ಆ ಒಡವೆಗಳನ್ನ ಧರಿಸಿ ಅದಾದ್ಮೇಲೆ ನಾವೇನು ಸಾರಿದು ನರ್ಗೆ ಹಿಡ್ದಿದ್ವಲ್ಲ ನಿನ್ನೆ, ಆ ಸೀರೆಗಳನ್ನ ದೇವ್ರುಗಳಿಗೆ ಉಡ್ಸಿ ಅಲಂಕಾರ ಮಾಡಿ ಈ ತರ ಹೂವಿನ ಅಲಂಕಾರ ಎಲ್ಲ ಮಾಡಿರ್ತಾರೆ. ಮತ್ತೆ ಅಡ್ಡೆಗೆ ನೀವು ನೋಡ್ತಾ ಇರ್ಬೋದು ಕಲರ್ ಪೇಪರ್ಸ್ ಎಲ್ಲ ಅಂಟಿಸ್ಬಿಟ್ಟು ನೀಟಾಗಿ ಅಲಂಕಾರ ಮಾಡಿ ದೇವ್ರನ್ನ ಆಚೆ ಕರ್ಕೊಂಡ್ ಬರ್ತಾರೆ. ಆಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲಾ ಅಡ್ಡೆಗಳಿಗೂ ಏನು ಹೂವಿನ ಹಾರಗಳನ್ನ ಹಾಕಿದಾರಲ್ಲ, ಅದು ಆ ದೇವ್ರುಗಳಿಗೆ ಇಷ್ಟಿಷ್ಟೇ ಅಳತೆಯಲ್ಲಿ ಇರಬೇಕು ಅಂತ ಹೇಳಿ ಅಳತೆ ಕೊಟ್ಟು ಮಾಡಿಸಿರೋ ಅಂತಹ ಹೂವಿನ ಹಾರಗಳು ಇದು. ಈ ಹೂವಿನ ಹಾರಗಳು ಅದೇ ಮುಂಚೆನೆ ಹೇಳ್ದಂಗೆ ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸೋದು. ಅಂದ್ರೆ ಈ ಈ ದೇವ್ರುಗಳಿಗೆ ಅಷ್ಟಷ್ಟೇ ಅಳತೆಯಲ್ಲಿ ಇರಬೇಕು ಅಂತ ಹೇಳಿ ಆರ್ಡ್ರ್ ಕೊಟ್ಬಿಟ್ಟು ಆ ಹೂವಿನ ಹಾರಗಳನ್ನ ಮಾಡಿಸ್ತಾರೆ. ಈ ತರ ಅಡ್ಡೆನ ಅಲಂಕಾರ ಮಾಡಾದ್ಮೇಲೆ ಫಸ್ಟಿಗೆ ಕುಮಾರಸ್ವಾಮಿ ದೇವ್ರನ್ನ ಆಚೆ ಕರ್ಕೊಂಡು ಬರ್ತಾರೆ. ಅದಾದ್ಮೇಲೆ ಚಿಕ್ಕಮ್ಮ ದೇವ್ರು ಬರ್ತಾರೆ. ಇವಾಗ ಬರ್ತಾ ಇರೋದು ಇದು ದೊಡ್ಡಮ್ಮ ದೇವ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಆ ಸೀರೆಗಳು ಏನು ಉಡ್ಸಿದಾರಲ್ಲ ಅದು ನೋಡಿ ಎಷ್ಟು ನೀಟಾಗಿ ಆ ದೇವ್ರ ಅಡ್ಡೆಗೆ ಹಾಕಿ ಎಷ್ಟು ಚೆನ್ನಾಗಿ ಹೂವಿನ ಹಾರ ಎಲ್ಲ ಹಾಕಿ. ಮತ್ತೆ ನಾನು ಮುಂಚೆ ವ್ಲಾಗಲ್ಲಿ ತೋರಿಸಿದ್ದೆ ಎಲ್ಲ ದೇವರಿಗೂ ಒಂದೊಂದು ಕರ್ಡ್ಗೆ ಇದೆ ಅಂತ, ಆ ಕರ್ಡ್ಗೆ ಕೂಡ ಹಾಕಿರ್ತಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಇದೆಲ್ಲ ಹಾಕಿ ಮತ್ತೆ ಅದ ಆ ದೇವ್ರುಗಳಿಗೆ ಅಂತಾನೆ ಒಡವೆ ಕೂಡ ಇರುತ್ತೆ, ಅದನ್ನು ಕೂಡ ಹಾಕಿ ಅಲಂಕಾರ ಮಾಡಿ ಈ ಥರ ಆಚೆ ಕರ್ಕೊಂಡು ಬರ್ತಾರೆ.
ಈ ರೀತಿ ದೇವರಿಗೆ ಎಲ್ಲ ಅಲಂಕಾರ ಆದ್ಮೇಲೆ ಒಂದೊಂದೇ ದೇವ್ರ ಅಡ್ಡೆನ ಆಚೆ ಕರ್ಕೊಂಡು ಬರ್ತಾರೆ. ಅವಾಗ ಅದ್ರ ಆಗೋ ಖುಷಿ ಇದೆಯಲ್ಲ, ಅದು ಖುಷಿ ಮತ್ತು ಎಕ್ಸೈಟ್ಮೆಂಟು ಅದು ಹೇಳೋಕ್ಕಾಗಲ್ಲ, ಮಾತಲ್ಲಿ ಹೇಳಿದ್ರೆ ಅರ್ಥ ಕೂಡ ಆಗಲ್ಲ. ಅಲ್ಲಿ ನಿಂತ್ಕೊಂಡು ನೋಡೋರಿಗೆ ಅದ್ರ ಖುಷಿ ಏನು ಅಂತ ಅರ್ಥ ಆಗುತ್ತೆ. ಯಾಕೆ ಅಂದರೆ ಮುಂಚೆನೇ ಹೇಳ್ದಾಗೆ ಇಲ್ಲಿ ಸುಗ್ಗಿ ಹನ್ನೆರಡು ದಿನ ನಡೆಯುತ್ತೆ. ಈ ಹನ್ನೆರಡು ದಿನ ಮಾತ್ರ ದೇವಸ್ಥಾನ ಬಾಗಿಲನ್ನ ತೆಗಿಯೋದು ಮತ್ತು ದೇವ್ರು ಕೂಡ ನೋಡೋಕೆ ಸಿಗೋದು ಕೂಡ ಈ ಹನ್ನೆರಡು ದಿನ ಮಾತ್ರ. ಹನ್ನೆರಡು ದಿನ ಆದಮೇಲೆ ದೇವಸ್ಥಾನ ದೇವರೆಲ್ಲ ಒಳಗೆ ಹೋಗ್ತವೆ, ಅದಾದಮೇಲೆ ದೇವಸ್ಥಾನ ಬಾಗಿಲು ಕೂಡ ಹಾಕ್ಬಿಡ್ತಾರೆ. ಇನ್ನು ನೆಕ್ಸ್ಟ್ ನಾವು ದೇ ನಮಗೆ ದೇವ್ರು ನೋಡೋಕೆ ಸಿಗೋದು ನೆಕ್ಸ್ಟ್ ಇಯರು ಸುಗ್ಗಿಗೆ ಮಾತ್ರ. ಹಂಗಾಗಿ ಅದೊಂಥರ ಖುಷಿ ಹಬ್ಬ ಅಂತಲೇ ಹೇಳ್ಬೋದು. ಸೊ ಈ ಅಡ್ಡೆನ ಆಚೆ ತಗೊಂಡು ಬಂದಾದ್ಮೇಲೆ ದೇವರು ಕಟ್ಟೆ ಸುತ್ತ ಐದು ಸುತ್ತು ಸುತ್ತಬೇಕಾಗತ್ತೆ. ದೇವ್ರ ಅಡ್ಡೆ ಜೊತೆ ಈ ಲೇಡೀಸು ಏನು ಆರತಿ ಇಟ್ಕೊಂಡಿರ್ತಾರಲ್ಲ ಅವರು ಕೂಡ ಈ ಕಟ್ಟೆ ಅಂತ ಹೇಳಿದ್ನಲ್ಲ, ಇದೇ ಕಟ್ಟೆ. ಸೊ ಇದನ್ನ ದೇವ್ರ ಇಡಕ್ಕೆ ಅಂತ ಮಾಡಿಸಿರೋ ಅಂಥ ಕಟ್ಟೆ. ಸೊ ಇದ್ರ ಸುತ್ತ ಐದು ಸುತ್ತು ಸುತ್ತಬೇಕಾಗತ್ತೆ. ಐದು ಸುತ್ತು ಸುತ್ತ ಆದಮೇಲೆ ದೇವ್ರನ್ನ ತಗೊಬಂದು ಈ ಕಟ್ಟೆ ಮೇಲೆ ಇಡ್ತಾರೆ. ಸೊ ಇಲ್ಲಿ ಲೇಡೀಸು ಕೂಡ ಅಷ್ಟೇ ಚೆನ್ನಾಗಿ ರೆಡಿ ಆಗಿರ್ತಾರೆ, ಫುಲ್ಲು ಟ್ರೆಡಿಷ್ನಲ್ ಆಗಿ, ಚಿಕ್ಕವರಿಂದ ದೊಡ್ಡವ್ರವ್ರಿಗೂ. ಸೊ ಇವಾಗ ಕಟ್ಟೆ ಸುತ್ತ ಐದು ಸುತ್ತು ಸುತ್ತಬಿಟ್ಟು ದೇವ್ರನ್ನ ಕಟ್ಟೆ ಮೇಲೆ ಇಟ್ಟಿದ್ದಾರೆ. ಊಟ ಎಲ್ಲ ಇತ್ತು. ಸೊ ಊಟ ಕೂಡ ಮುಗಿಸ್ಕೊಂಡ್ವಿ. ಮಕ್ಕಳು ಆಟ ಆಡೋರು ಆಟ ಆಡ್ತಾಯಿದ್ರು, ಯಾಕೆಂದರೆ ಇದೇ ಚಾನ್ಸ್ ಅಲ್ವಾ ಸಿಗೋದು, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿರ್ತಾರೆ. ಹಾಗಾಗಿ ನಾನು ಸ್ಟಾರ್ಟಿಂಗ್ ಆಫ್ the ವಿಡಿಯೋದಲ್ಲೇ ಹೇಳಿದೆ, ಇವತ್ತಿನ ವ್ಲಾಗ್ ಸ್ಪೆಷಲ್ ಬಂದು ಹೊನ್ನಾರು ಅಂತ ನಡೆಯುತ್ತೆ, ಆಮೇಲೆ ಬಿಲ್ಲು ಮಲ್ಲು ಅಂತ ನಡೆಯುತ್ತೆ ಅಂತ. ಸೊ ಏನಿದು ಹೊನ್ನಾರು ಅಂದ್ರೆ, ಏನಿದು ಬಿಲ್ಲು ಮಲ್ಲು, ಇದು ಯಾವಾಗ ನಡೆಯುತ್ತೆ, ಹೇಗಿರುತ್ತೆ ಎಲ್ಲ ಕೂಡ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈ ಹೊನ್ನಾರು ಆದ್ಮೇಲೆನೆ ಬಿಲ್ಲು ಮಲ್ಲು ನಡೆಯೋದು. ಸೊ ಇವರಿಬ್ರು ಏನಿದಾರಲ್ಲ ಅವರಿಬ್ರು ಈ ವರ್ಷ ಹೊನ್ನಾರಿಗೆ ಉಪವಾಸ ಇರ್ತಾರೆ. ಸೊ ಹೊನ್ನಾರಿಗಿರೋರು ಉಪವಾಸ ಇರ್ಬೇಕಾಗತ್ತೆ. ಹೊನ್ನಾರ್ ಇವತ್ ನಡೀತಿದೆ ಅಲ್ವಾ, ಅವರು ನಿನ್ನೆ ರಾತ್ರಿಯಿಂದಾನೇ ಉಪವಾಸ ಇರ್ತಾರೆ. ಎಲ್ಲಿವರೆಗೂ ಉಪವಾಸ ಇರ್ಬೇಕು ಅಂದ್ರೆ ನಾಳೆ ಬೆಳಗ್ಗೆ, ಅಂದ್ರೆ ಬಿಲ್ಲು ಮಲ್ಲು ಮುಗಿಯೋದು ಮುಗಿಯೋವರೆಗೂ ಉಪವಾಸ ಇರ್ಬೇಕಾಗುತ್ತೆ. ಇದು ಮುಗಿಯೋಷ್ಟ್ರಲ್ಲಿ ಆಲ್ಮೋಸ್ಟ್ ಬೆಳಗಿನ ಜಾವನೇ ಆಗಿರುತ್ತೆ, ಒಂದ್ ನಾಲ್ಕೈದು ಗಂಟೆ. ಅಲ್ಲಿವರೆಗೂ ಇವ್ರು ಉಪವಾಸ ಇರ್ಬೇಕಾಗತ್ತೆ. ಹಾಗೆ ಇನ್ನೊಂದು ಸ್ಪೆಷಲ್ ಏನಂದ್ರೆ, ಯಾರು ಒನ್ನಾರಿಗೆ ಉಪವಾಸ ಇರ್ತಾರಲ್ಲ ಅವರೇ ದೇವ್ರ ಅಡ್ಡೆಗೆ ದೇವ್ರ ಮುಖನ ಧರಿಸ್ಬೇಕಾಗತ್ತೆ. ಇದು ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರುವಂತಹ ಪದ್ಧತಿ. ಸೊ ಇವಾಗ ಇವ್ರು ಎಲ್ಲಿಗೆ ಹೋಗಿ ಬರ್ತಿದ್ದಾರೆ ಅಂದ್ರೆ, ಇವ್ರು ಇವಾಗ ಹೋಗಿದ್ದು ನೇಗ್ಲು ನೊಗ ತಗೋಬರಕ್ಕೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿರುತ್ತೆ ಇದು ಅಂದ್ರೆ, ಇದೇ ಊರಲ್ಲಿ ಒಬ್ರು ಮನೆಯಲ್ಲಿ ನೇಗ್ಲು ನೊಗನ ಇಟ್ಟಿರ್ತಾರೆ. ಸೊ ಹಿಂದಿನ ಕಾಲದಿಂದಲೂ ಆ ನೇಗ್ಲು ಮತ್ತೆ ನೊಗ ಅವ್ರ ಮನೆಯಲ್ಲೇ ಇರೋದು. ಸೊ ಒನ್ನಾರಿಗೆ ಯಾರಿರ್ತಾರೆ ಅವರು ಅವ್ರ ಮನೆಯಿಂದ ಹೋಗಿ ನೇಗ್ಲು ನೊಗನ ತರಬೇಕಾಗತ್ತೆ. ಸೊ ಅವ್ರ ಜೊತೆ ಆರತಿ ಅವರು ಅಂದ್ರೆ ಎಲ್ಲರೂ ಹೋಗಿರಲ್ಲ, ಒಂದ್ ಐದ್ ಐದ್ ಜನ ಏಳ್ ಜನ ಆ ತರ ಆರತಿ ಹಿಡಿದವ್ರು ಹೋಗಿರ್ತಾರೆ.
ಇನ್ನ ಎಲ್ಲರೂ ಜನ ಎಲ್ಲರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಹೋಗಿ ಅವ್ರ ಮನೆಯಲ್ಲಿ ನೇಗ್ಲು ನೊಗನ ಇಟ್ಟಿರ್ತಾರಲ್ಲ, ಅದನ್ನ ತಗೊಂಡ್ ಬರ್ಬೇಕಾಗತ್ತೆ. ಸೊ ಇದನ್ನ ಹೊನ್ನಾರು ಅಂತ ಹೇಳ್ತಾರೆ. ಇದಾದ್ಮೇಲೆ ಬಿಲ್ಲು ಮಲ್ಲು ನಡೆಯುತ್ತೆ. ಆ ಬಿಲ್ಲು ಮಲ್ಲು ಯಾವ ರೀತಿ ಇರುತ್ತೆ, ಹೆಂಗೆಲ್ಲ ನಡೆಯುತ್ತೆ, ಹಂಗಂದ್ರೆ ಏನು ಎಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಅಂಡ್ ಇವಾಗ ಸ್ಟಾರ್ಟ್ ಆಗ್ತಿರೋದು ಬಿಲ್ಲು ಮಲ್ಲು. ಇದಿನ್ನು ಸ್ಟಾರ್ಟಿಂಗು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ನಾನು ಇದು ಫಸ್ಟ್ ಟೈಮ್ ನೋಡಿದ್ದು ಬಿಲ್ಲು ಮಲ್ಲು ಅಂದ್ರೆ. ನನ್ಗೆ ಹೇಳ್ತಾ ಇದ್ರು ಬಿಲ್ಲು ಮಲ್ಲು ಇವತ್ತು ಚೆನ್ನಾಗಿರುತ್ತೆ, ನೀನ್ ಒಂದ್ಸಲಿ ಬಂದು ನೋಡ್ಬೇಕು ಹಂಗೆ ಹಿಂಗೆ ಅಂತ. ಬಟ್ ನಂಗೆ ಅಷ್ಟು ಗೊತ್ತಿರ್ಲಿಲ್ಲ ಏನ್ ಹಂಗಂದ್ರೆ ಏನ್ ಹಂಗಂದ್ರೆ ಅಂತ. ನಾನು ಇಲ್ಲಿವರೆಗೂ ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ಟೈಮು ನೋಡಿದ್ದು. ಒಂಥರ ಚೆನ್ನಾಗಿತ್ತು. ಸೊ ಇದು ಯಾವ ರೀತಿ ನಡೆಯುತ್ತೆ, ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡಿ ತೋರಿಸ್ತೀನಿ ಬನ್ನಿ. ಈ ಹೊನ್ನಾರಿಗೆ ಯಾರು ಇರ್ತಾರಲ್ಲ ಅವ್ರ ಮಧ್ಯದಲ್ಲಿ ಈ ತರ ಚಿಕ್ಕದು ಜುಗಲ್ಬಂದಿ ಆಟ ನಡೆಯುತ್ತೆ. ಇದು ಬಿಲ್ಲು ಮಲ್ಲು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ನಡೆಯುತ್ತೆ. ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದ್ ಹತ್ತು ನಿಮಿಷ ಈ ತರ ಆಟ ನಡೆಯುತ್ತೆ. ಆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನಂಗೊಂಥರ ಆಶ್ಚರ್ಯ ಅನ್ನಿಸ್ತು. ಬಟ್ ಪ್ರತಿ ವರ್ಷನೂ ಇದೇ ತರ ಇರುತ್ತಂತೆ. ಸೊ ಇವರು ಇವರಿಬ್ರು ಇವಾಗ ಆಟ ಆಡ್ತಿದ್ದಾರೆ. ಇವರಿಬ್ರು ಜುಗಲ್ಬಂದಿಯಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಒನ್ ಅವರ್ ಮುಗೀತು, ಬಿಲ್ಲು ಮಲ್ಲು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲಾರ ಮನೆಯಲ್ಲೂ ಬಿಲ್ಲು ಮಲ್ಲು ಮಾಡಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಾರ್ಟಿಂಗ್ ಹೋಗ್ತಿರೋದೆಲ್ಲ ಕಲರ್ ಕಲರ್ ಎಲ್ಲ ಫ್ಲವರ್ ಅಂಟಿಸ್ಕೊಂಡಿದಾರಲ್ಲ, ಅದನ್ನ ಬಿಲ್ಲು ಅಂತಾರೆ, ಇದು ಮಲ್ಲು ಅಂತ ಕರೀತಾರೆ. ಸೊ ಇದೊಂಥರ ಚೆನ್ನಾಗಿರುತ್ತೆ, ಒಂಥರ ಗೇಮ್ ತರ ಇರುತ್ತೆ, ಇದು ಆಟ ತರ ಇರುತ್ತೆ. ನಾನ್ ಫಸ್ಟ್ ಟೈಮ್ ನೋಡಿದಲ್ವಾ, ನಂಗೆ ಗೊತ್ತಿರ್ಲಿಲ್ಲ ಹೆಂಗಿರುತ್ತೆ ಇದು ಅಂತ ಹೇಳ್ಬಿಟ್ಟು. ನಾನು ನೋಡೂ ಇರ್ಲಿಲ್ಲ ಇದನ್ನ ಒಂದ್ಸಲಿನೂ ಲೈಫಲ್ಲಿ. ಫಸ್ಟ್ ಟೈಮ್ ನೋಡಿದ್ದು, ಸಕ್ಕತ್ತಾಗಿರುತ್ತೆ. ಇವರೆಲ್ಲ ಏನ್ ಇಟ್ಕೊಂಡು ಹೋಗ್ತಿರಲ್ಲ, ಇದನ್ನ ಬಾಳೆ ಗಿಡ ಬರುತ್ತಲ್ಲ ಅದ್ರಲ್ಲಿ ಮಾಡ್ಕೊಂಡಿರ್ತಾರೆ. ಅದನ್ನ ಅದ್ರದ್ದು ಏನ್ ಎಲೆ ಒಣಗಿರುತ್ತಲ್ಲ ಅದನ್ನ ಒಂದು ಕೋಲಿಗೆ ಸುತ್ಕೊಂಡು ಮಾಡ್ಕೊಂಡಿರ್ತಾರೆ. ಇದನ್ನ ಮಲ್ಲು ಅಂತ ಕರೀತಾರೆ. ಇನ್ನ ಬಿಲ್ಲು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಕಲರ್ ಪೇಪರ್ಸು, ಆಮೇಲೆ ಆರ್ಟಿಫಿಷಿಯಲ್ ಫ್ಲವರ್ಸು ಆ ತರ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಬಿಲ್ಲುನು. ನೋಡಿ, ಇದನ್ನ ಇಲ್ಲೆಲ್ಲ ಇಟ್ಕೊಂಡಿದಾರಲ್ಲ, ಅದನ್ನ ಬಿಲ್ಲು ಅಂತ ಕರೀತಾರೆ.
ಇಲ್ಲಿ ನೋಡ್ತಾ ಇರ್ಬೋದು, ಆರತಿ ಏನ್ ದೇವ್ರಿಗೆಲ್ಲ ಆರತಿ ಮಾಡಕ್ಕೆ ಅಂತ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಸೊ ಅವರೇನೆ ಇಲ್ಲಿ ಬಿಲ್ಲು ಮಲ್ಲು ಆಡಕ್ಕೆ ಅಂತ ಹೇಳಿ ರೆಡಿ ಆಗಿರ್ತಾರಲ್ಲ, ಸೊ ಅವರಿಗೂ ಕೂಡ ಈ ತರ ಆರತಿನ ಮಾಡ್ತಾರೆ. ಈ ಆರತಿ ಎಲ್ಲ ಆದ್ಮೇಲೆ ಬಿಲ್ಲು ಮಲ್ಲು ಸ್ಟಾರ್ಟ್ ಆಗುತ್ತೆ. ಇವಾಗ ಇಲ್ಲಿ ಬಿಲ್ಲು ಮಲ್ಲು ಸ್ಟಾರ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಎರಡು ಸರ್ಕಲ್ ತರ ಮಾಡ್ಕೊಂಡು ಕಟ್ಟೆ ಏನಿದೆಯಲ್ಲ ಆ ಕಟ್ಟೆ ಸುತ್ತ ಸುತ್ತಬೇಕಾಗುತ್ತೆ. ಸ್ವಲ್ಪ ಹೊತ್ತು ಹಿಂಗೆ ಸುತ್ತಾರೆ, ಸ್ವಲ್ಪ ಹೊತ್ತಲ್ಲ ತುಂಬಾ ಹೊತ್ತು ಸುತ್ತಾರೆ. ಆ ಬಿಲ್ಲು ಮಲ್ಲು ಎರಡೂನು ಹಿಡ್ಕೊಂಡು ಆ ಕಟ್ಟೆ ಏನಿದೆ ಅದ್ರ ಸುತ್ತ ಹಯ್ಯಾ ಹೋ ಹಯ್ಯಾ ಹೋ ಅನ್ಕೊಂಡು ಸುತ್ತಾರೆ. ಇಲ್ಲಿ ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಸಹ ಬಿಲ್ಲು ಮತ್ತೆ ಮಲ್ಲುನ ಮಾಡ್ಕೊಂಡಿದ್ದಾರೆ. ಸೊ ದೊಡ್ಡವರೆಲ್ಲ ಮಲ್ಲು ಇಟ್ಕೊಂಡಿರ್ತಾರೆ, ಚಿಕ್ಕವರಿಗೆ ಬಿಲ್ಲು ಕೊಟ್ಟಿರ್ತಾರೆ. ಸೊ ಅದು ಅವ್ರವ್ರ ಮನೆಯಿಂದಾನೇ ಮಾಡ್ಕೊಂಡ್ ಬರ್ತಿ ಬಂದಿರ್ತಾರೆ ಅದನ್ನ. ಈಗ ಹಿಂಗೆ ತುಂಬಾ ಹೊತ್ತು ಸುತ್ತಾನೇ ಇರ್ತಾರೆ. ಆಮೇಲೆ ನೋಡಿ ಏನಾಗುತ್ತೆ ಅಂತ. ನೋಡಿ, ಬಿಲ್ಲು ಮಲ್ಲುನ ಹಿಡ್ಕೊಂಡು ಇನ್ನೂ ಸುತ್ತಾನೆ ಇರುತ್ತಾರೆ, ತುಂಬಾ ಹೊತ್ತು ಸುತ್ತುತ್ತಾರೆ ಆಯ್ತಾ. ಅಯ್ಯಾ ಹೋ ಅಯ್ಯಾ ಹೋ ಅನ್ಕೊಂಡು ಒಬ್ಬೊಬ್ರು ಒಂದೊಂದ್ ತರ ಡಾನ್ಸ್ ಮಾಡ್ಕೊಂಡು ಒಂಥರ ನೋಡಕ್ಕೆ ಖುಷಿ ನಗು ಎರಡು ಬರ್ತಿತ್ತು. ದೇವ್ರ ಕಟ್ಟೆ ಮೇಲೆ ಇರುತ್ತೆ, ದೇವ್ರ ಕಟ್ಟೆ ಸುತ್ತಾನೆ ಈ ತರ ಸುತ್ತುತ್ತಾ ಇರ್ತಾರೆ. ಅದಾದ್ಮೇಲೆ ಬಿಲ್ಲುನ ತಗೊಂಡು ಹೋಗ್ತಾರೆ, ಮಲ್ಲುನ ಮಾತ್ರ ಸುಡ್ತಾರೆ. ನಾನು ತೋರಿಸ್ತೀನಿ ಬನ್ನಿ. ಇವಾಗ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಮಲ್ಲುನ ಈ ತರ ಸುಡಕ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಾ ಮಲ್ಲುನು ಈ ತರ ಸುಟ್ಟಾಕ್ಬೇಕು. ಒಬ್ಬೊಬ್ರು ಮಲ್ಲು ಏನಿರುತ್ತೆ ಅವ್ರು ಇಟ್ಕೊಂಡಿರ್ತಾರಲ್ಲ, ಅದು ಸುಟ್ಟೋಗಿದ ತಕ್ಷಣ ಅವರು ಇದರಿಂದ ಆಚೆ ಹೋಗ್ಬಿಡ್ತಾರೆ. ಹಿಂಗೆ ಸುಡ್ತಾ ಹೋಗ್ತಾರೆ. ನಂಗಂತೂ ಫುಲ್ಲು ಇದು ಇದು ಸುಡೋದ್ ಹೆಂಗೋ ನೋಡ್ಬೋದು, ಬಟ್ ಅದು ಕುಣಿತಿರ್ತಾರಲ್ಲ ಬಿಲ್ಲು ಮತ್ತೆ ಮಲ್ಲು ಹಿಡ್ಕೊಂಡು ಅಯ್ಯಾ ಹೋ ಅಯ್ಯಾ ಹೋ ಅಂತ, ಅದನ್ನಂತೂ ನೋಡಿ ನಗು ಅಂದ್ರೆ ನಗು, ನನಗಂತೂ ನಗು ತಡ್ಕೊಳಕ್ಕಾಗ್ಲಿಲ್ಲ. ಒಬ್ಬೊಬ್ರು ಒಂದೊಂದ್ ತರ ಡಾನ್ಸ್ ಮಾಡ್ತಾರೆ, ಖುಷಿ ಒಂದ್ ಕಡೆ ನಗು ಒಂದ್ ಕಡೆ. ಸೊ ಇವಾಗ ನೋಡಿ ಎಲ್ಲ ಸುಡ್ತಾ ಇದ್ದಾರೆ ಈ ತರ. ಇದನ್ನೇ ಬಿಲ್ಲು ಮಲ್ಲು ಅಂತ ಕರೀತಾರೆ.
ನೋಡಿದ್ರಲ್ಲ, ಈ ವ್ಲಾಗ್ ಅಲ್ಲಿ ನಾನು ದೇವ್ರನ್ನ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ, ಅಡ್ಡೆ ಹೇಗಿರುತ್ತೆ, ಮತ್ತೆ ಬಿಲ್ಲು ಮಲ್ಲು ಅಂದ್ರೆ ಏನು, ಯಾವ ರೀತಿ ನಡೆಯುತ್ತೆ, ಹೊನ್ನಾರು ಅಂದ್ರೆ ಹೇಗಿರುತ್ತೆ ಎಲ್ಲ ಕೂಡ ತೋರಿಸಿದ್ದೀನಿ. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಹಾಗೆ ನಿಮ್ಮೂರ್ ಸುಗ್ಗಿಯಲ್ಲಿ ಈ ತರ ಬಿಲ್ಲು ಮಲ್ಲು ನಡೆಯುತ್ತಾ ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. And part five, part six ಕೂಡ ಇದೆ. ಆ ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Until then keep watching and keep supporting me and thank you for watching this video. ಹೀಗೆ ಸಪೋರ್ಟ್ ಮಾಡ್ತಾ ಇರಿ and take care. Bye.